ನಮ್ಮ ಹನುಮಂತನ್ನಾಗ ಅವ್ರ ಮಾವ ಮೂರು ಸಾವಿರ ರೂಪಾಯಿ ಚಡ್ಡಿ ಗಿಫ್ಟ್ ಮಾಡಿದ್ದ. ಆ ಚಡ್ಡಿಯನ್ನು ನಮ್ಮ ಹನುಮಂತನ ಹಾಕೋದ್ಲೆ ಹಂಗೆ ಭದ್ರವಾಗಿ ಇಟ್ಟಿದ್ದ. ಆ ಚಡ್ಡಿಯನ್ನು ಕಲರ್ಸ್ ಕನ್ನಡ ಅವರ ರಿವ್ಯೂ ಮಾಡಿದಾರು. ಅಂದ್ರೆ ಅದನ್ನ ತೊಗೊಂಬಂದ್ಗಾಸ್ ಒಂದು ಈ ಥರ ಇಟ್ಟು ತೋರಿಸಿರು. ಆ ಸಂದರ್ಭದಾಗ ಹನುಮಂತನ ಕೇಳಿದ್ರ, ನೀ ಮೂರು ಸಾವಿರ ಚಡ್ಡಿದು ಹಾಕೊಳ್ಳಂತ ಕೇಳಿರ, ಅವ ಅವ ನಾವೆಲ್ಲಿ ಮೂರು ಸಾವಿರ ಚಡ್ಡಿ ಹಾಕೋದ್ರಿ, ನಾವು ಅಟ್ಟ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಚಡ್ಡಿಗಳು ಬಾಳೆ ಮಾಡ್ತಾವು, ಇಟ್ಟು ಕಾಸ್ಟ್ಲಿ ಚಡ್ಡಿ ಹಾಕೊಂಡು ಏನು ಮಾಡೋದು ಅಂತೇಳಿ ಪ್ರಶ್ನೆ ಮಾಡಿದ. ಆಗ ಶ್ರುತಿ ಮ್ಯಾಮ್ ಅವರು ಇಷ್ಟು ಕಾಸ್ಟ್ಲಿ ಚಡ್ಡಿದು ನೋಡಿದಿಲ್ಲ ಅಂತ ಕೇಳಿದಾಗ ಇದ ಫಸ್ಟ್ ಟೈಮ ಅಂತ ಹೇಳ್ದ. ಮತ್ತು ಅವಾಗ ವಿನಯ ಏನು ಐವತ್ತು ಲಕ್ಷ ಹೊಡೆದಿತ್ಕೋ, ಆ ಐವತ್ತು ಲಕ್ಷ ಒಳಗೆ ಒಂದು ಐವತ್ತು ಚಡ್ಡಿ ಹಾಕಿ ತೊಗೊಂಡು ಹಾಕೊಂಕೆ ಅಂತ ಹೇಳ್ದ. ಆಗ ನಮ್ಮ ಹನುಮಂತನ ಐವತ್ತು ಲಕ್ಷ ಎಲ್ಲ ಚಡ್ಡಿ ತೊಗೊಂಡು ಹಾಕೋಕೆ ಬರ್ತೈತೇನೆ ಅಂತೇಳಿ ವಿನಯ್ಗೆ ಒಂದು ಸಖತ್ತ ಡೈಲಾಗ್ ಹೊಡೆದ. ಈ ಡೈಲಾಗ್ ಕೇಳಂತ್ರಿ ಎಲ್ಲರೂ ನಗಾಕತ್ರು. ಅಂದ್ರೆ ಈ ಮಾತಿನ ಅರ್ಥ ತಿಳ್ಕೊರಿ, ಯಾವ ಹಣವನ್ನು ಯಾವುದಕ್ಕೆ ಬಳಕೆ ಮಾಡಬೇಕು ಅನ್ನೋದು ಹನುಮಂತನ ಸರಿಯಾಗಿ ಅರ್ಥ ಮಾಡ್ಕೊಂಡಾನು. ಮತ್ತು ಮೂರು ಸಾವಿರ ರೂಪಾಯಿ ಚಡ್ಡಿ ತೊಗೊಂಡು ಹಾಕುವಂಥ ಹೈ ಕ್ವಾಲಿಟಿ ಒಳಗೆ ಇನ್ನೂ ಅವ ಬಂದಿಲ್ಲ, ಅವ ಇದ್ದಷ್ಟೋಗ ಬಾಳೆ ಮಾಡುವಂಥ ವ್ಯಕ್ತಿ ಅದಾನು. ಹನುಮಂತನ ಈ ಸಿಂಪ್ಲಿಸಿಟಿನ ಇಂದ ಆತ bigg boss winner ಆಗೋಕೆ ಕಾರಣ ಆಯಿತು. ಅಂದ್ರೆ ಒಬ್ಬ ವ್ಯಕ್ತಿ ಎಷ್ಟು ಸರಳ ಇರ್ತಾನಲ್ಲ ಅಷ್ಟು ಮಟ್ಟಿಗೆ ಮ್ಯಾಗ ಹೊಕ್ಕಾನ ಅನ್ನಕ ನಮ್ಮ ಹನುಮಂತನ ಉರಾ ಉದಾಹರಣೆ ಆಗಿದಾನು. ಅಂದ್ರೆ ನೀವು ಯಾವತ್ತೂ ಹೆಚ್ಚಿನ ಮಟ್ಟಿಗೆ ಹೈ ಇದನ್ನು ತೋರಿಸಿದ್ಲೆ ಎಷ್ಟು ನಾವು ಸಿಂಪಲಾಗಿರ್ತೀವಲ್ಲ ಅಷ್ಟು ಮುಂದೆ ಹೋಗೋಕೆ ಸಾಧ್ಯ ಅಂತೇಳಿ ಹೇಳ್ತೀನಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.